ಯಾವ್ದೇ ಭಯ ಇಲ್ಲ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ ಅಂತಂದ್ಮೇಲೆ ಪುನಃ ಅದನ್ನೇ ಕೇಳಿದ್ರೆ ಏನು ಪ್ರಯೋಜನ?
ಸರ್, ರಾಹುಲ್ ಗಾಂಧಿ ಅವರು ವೋಟ್ ಟ್ಯಾಂಪರಿಂಗ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಸರ್. ಬಟ್ ಬಿಜೆಪಿ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್. ಅಂದ್ರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು, ಅವಾಗಲೇ ಉತ್ತರ ಕೊಡ್ಬೇಕಿತ್ತು, ಈ ರೀತಿ ಉತ್ತರಗಳನ್ನ ಕೊಡ್ತಿದ್ದಾರೆ ಸರ್ ಬಿಜೆಪಿ.
ಯಾರು ಬಿಜೆಪಿಯವರು ಈಗ ತಪ್ಪು ಮಾಡಿದ್ರೆ ಅವರು ತಪ್ಪು ಮಾಡಿಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ.
ಸರ್, ಟ್ಯಾಂಪರಿಂಗ್ ಮಾಡಂಗಿದ್ರೆ 136 ಸ್ಥಾನ ಅವ್ರು ಬರ್ತಿರ್ಲಿಲ್ಲ ಅಂತ ಅವ್ರು ಹೇಳ್ತಾರ. ಅಂದ್ರೆ ಈ
ನೋಡಪ್ಪ, ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ 16 ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದ್ದು. ನಾವು ಗೆದ್ದದ್ದು 9 ಸ್ಥಾನಗಳು ಮಾತ್ರ. ಅದರಿಂದ ಅವರು ರಾಹುಲ್ ಗಾಂಧಿಯವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ. ಏನೇನೋ ಆಗಿದ್ದಾವೆ ಅಂತ ಅನ್ನೋದೆಲ್ಲ ಹೇಳಿದ್ದಾರೆ. So all those are available in the election commission, state election commission, central election commission. So ಅವರು ಹತ್ರ ಇದ್ದದಲ್ಲ, ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿರೋದು ಅವರು.
ಅಲ್ಲ ಸರ್, ಸಾಧ್ಯ ಇದೆಯಾ
ಸರ್,
ಇಷ್ಟು ದಿವಸ ಏನ್
ಸರ್? ಸರ್, ಅದು ಸಾಧ್ಯ
ಒಂದು
ಮಾಡ್ತಿದ್ರು ಅಂತ ಸರ್.
ಈಗ
ಇದೆಯಾ ಸರ್?
ಪೊಲಿಟಿಕಲ್ ಪಾರ್ಟಿಯಾಗಿ
ಅದು ಸಾಧ್ಯ
ನೋಡಿ, ಕೇಳ್ರಿ, ಒಂದೇ ರೂಮ್ ಇರ್ತಕ್ಕಂಥ ಕೊಠಡಿನಲ್ಲಿ ಸುಮಾರು 80 ಜನ ವಾಸ ಮಾಡೋಕ್ಕಾಗತ್ತಾ?
ಬಟ್ ಇದೆ.
ಅಲ್ಲ ಹೇಳಪ್ಪ, ನೀನು ಮಾಡೋಕ್ಕಾಗತ್ತೇನ್ರಿ?
ಇಲ್ಲ ಇಲ್ಲ,
ಹೋಟೆಲ್ ಕಾರ್ಮಿಕರು ಅಂತ ಹೇಳ್ತಾ ಇರೋದು ಸರ್ ಅವರು. ಅವರೆಲ್ಲ ಹೋಟೆಲ್ ಕಾರ್ಮಿಕರು ಅಲ್ಲಿ ಇದ್ದವ್ರು ಅಂತ ಅಲ್ಲ, ಅದು ಆ ಉದ್ದ ಇದ್ರಲ್ಲಿ ಇದ್ರು ಅಂತ,
80 ಜನ ಇರೋಕ್ಕಾಗತ್ತೆ ಒಂದು ರೂಮ್ನಲ್ಲಿ?
ಓಣಿ ಓಣಿ ಒಂದು
ಒಂದು ಸಣ್ಣ ರೂಮ್, ಓಣಿಯಲ್ಲಯ್ಯ, ಸಣ್ಣ
ಓಣಿನಲ್ಲಿ ಇದ್ದಿದ್ರು.
ಒಂದು ರೂಮಲ್ಲಿ, ಒಂದು ಸಣ್ಣ ರೂಮಲ್ಲಿ
ರೂಮ್ನಲ್ಲಿ
ಸಿಂಗಲ್ ಬೆಡ್ರೂಮ್
ಸಿಂಗಲ್.
80 ಜನ ಇರ್ಲಿಕ್ಕೆ ಸಾಧ್ಯನಾ? ಅಲ್ಲಿ ಆ ರೂಮ್ನಲ್ಲಿ 80 ಜನ ಇದ್ರು, 80 ಜನ ಓಟ್ ಹಾಕಿದ್ದಾರೆ.
ಬಟ್ ಏನೇ ಮತದಾರ ಹೇಳಿದ್ದಾರೆ ಸರ್.
ಬಟ್ 45 ದಿನದೊಳಗಡೆ ಹೇಳ್ಬೇಕಿತ್ತು, ಆದ್ರೆ ಒಂದೂವರೆ ವರ್ಷ ಏನ್ ಮಾಡ್ತಿದ್ರು ಅಂತ ಪ್ರಶ್ನೆ ಮಾಡ್ತಾರೆ ಸರ್ ಅವರು ಬಿಜೆಪಿ.
ಯಾರು ಅವೆಲ್ಲ ನೋಡಪ್ಪ, ನಾವು ರಿಸರ್ಚ್ ಮಾಡ್ತಾ ಇದ್ದೋ. ಆ ರಿಸರ್ಚ್ ಮಾಡೋದು ಕೊನೆಗೆ ಆದಮೇಲೆ ರಿಸರ್ಚ್ ಮಾಡಲಿಕ್ಕೆ ಪ್ರಾರಂಭ ಮಾಡೋದು. ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರೋದು ಅದು.
ಸರ್, ಇದು ಇಷ್ಟೆಲ್ಲ ಆಗ್ತಾ ಇದ್ರೇನು ಜುಡಿಷಿಯರಿ ಹ್ಯಾಸ್ ಕೆಪ್ಟ್ ಕ್ವೈಟ್. ಯಾಕಂದ್ರೆ ಇದು ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನೀವು ಹೇಳ್ತಾ ಇದ್ದೀರಿ, ಇನ್ನೊಂದು ಆಡಳಿತ ಪಕ್ಷವಾಗಿ ಅವರು ಹೇಳ್ತಾ ಇದ್ದಾರೆ ಸರ್. ಇಷ್ಟೆಲ್ಲಾದ್ರ ನಡುವೆನು ಇಡೀ ಈ ಕಾನ್ಫಿಡೆನ್ಸ್ನ ರೆಸ್ಟೋರ್ ಮಾಡೋದು ಜುಡಿಷಿಯರಿ ಕೈಯಲ್ಲಿದೆ. ಇದಕ್ಕೆ ಏನಾದರೂ ಜುಡಿಷಿಯರಿ ಏನಾದರೂ ಇಂಟರ್ವ್ಯೂನ್ ಆಗ್ಬೇಕಾ, ಸುಮೋಟೋ ಇಂಟರ್ವ್ಯೂನ್ ಆಗ್ಬೇಕಾ ಬೇರೆ ಕೇಸ್ಗಳಲ್ಲಿ ಆದಂಗೆ ಅಂತ?
ನೋಡಿ, ನಾವು ಮೊದಲಿನಿಂದ ಹೇಳ್ತಾ ಇದ್ದೀವಿ, ಮ್ಯಾನಿಪುಲೇಷನ್ ನಡೀತಾ ಇದೆ ಅಂತೇಳಿ. ಎಲೆಕ್ಷನ್ಗಳಲ್ಲಿ ಮ್ಯಾನಿಪುಲೇಷನ್ ನಡೀತದೆ, EVMನಲ್ಲಿ ಮ್ಯಾನಿಪುಲೇಷನ್ ನಡೀತದೆ, ವೋಟರ್ಸ್ ಲಿಸ್ಟ್ನಲ್ಲಿ ಮ್ಯಾನಿಪುಲೇಷನ್ ನಡೀತದೆ ಅಂತ ಮೊದಲಿಂದ ಹೇಳಿ. ಎಂಥದ್ದು ಚಿಲ್ಮೆ,
ಚಿಲ್ಮೆ ಚಿಲ್ಮೆ.
ಚಿಲ್ಮೆ ಇದನ್ನೆಲ್ಲ ಹೇಳಿದ್ದೀವಿ. ಸೊ ನನ್ನ ಪ್ರಕಾರ ರಾಹುಲ್ ಗಾಂಧಿಯವರು ಏನು ಮೊನ್ನೆ ಪ್ರದರ್ಶನ ಮಾಡಿದರು,
ಬೆಂಗಳೂರು ಸೆಂಟರ್.
ಇದರಲ್ಲಿ ಮೀಡಿಯಾದಲ್ಲಿ ಅವೆಲ್ಲವೂ ನಿಜ ಅಂತ ಅನಿಸುತ್ತೆ.
ಸರ್, ಎಲ್ಲ ಬಿಜೆಪಿ ಒಂದು ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ ಸರ್. ನೀವು ಹಿಂದೆ ಭಾಷಣ ಮಾಡಿದ್ದು, ಸತ್ತವರೆಲ್ಲ ನನಗೆ ಓಟ್ ಹಾಕಿ ಗೆಲ್ಸಿದ್ರು ಅಂತ ಹೇಳಿದಂತಹ ಒಂದು ಭಾಷಣ ಅದು ವೈರಲ್ ಆಗ್ತದೆ ಸರ್.
ಎಲ್ಲಿ?
ನೀವು ಒಂದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಟೈಮಲ್ಲಿ ಸರ್, ಸತ್ತವರು ಗೆಟ್ಟವರೆಲ್ಲ ನನಗೆ ಓಟ್ ಹಾಕಿದ್ರು, ನಾನು ಗೆದ್ದೆ ಅಂತ ಹೇಳಿದಂತಹ ಒಂದು ಭಾಷಣ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸರ್.
ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ಟೈಮಲ್ಲಿ.
ಯಾವಾಗ ಮತಗಳ ತಲೆ ವಿಚಾರ ಬಂದಲ್ಲ ತರದಲ್ಲಿ.
ನಾನು ಯಾವಲ್ಲಿ ಹೇಳೇ ಇಲ್ವಲ್ಲ ಅದು.
ಅಲ್ಲ, ನೀವ್
ಅಲ್ಲ, ನೀವು ಹೇಳಿರೋ ವಿಡಿಯೋನೇ
Thank you, thank you.
ಹೇಳಿರೋ
Viral ಆಗಿದೆ ಸರ್,
ಬನ್ನಿ, ಕಾಂಗ್ರೆಸ್ ಆಫೀಸ್ ಬನ್ನಿ.
ನೀವ್ ಹೇಳಿರೋ ವಿಡಿಯೋನ ಸರ್?
ವಿಡಿಯೋ.
ನಿನ್ನೆ ನೀವು ಹೋಗಿದ್ರಲ್ಲ ಸರ್ ಎಲೆಕ್ಷನ್
ಇಲ್ಲ ಇಲ್ಲ, ಹೇಳಿ, ನಾನು ಹೇಳಿಲ್ಲ.
ನೀವ್ ಹೇಳಿರೋ ವಿಡಿಯೋ ಸರ್?
ಕಮಿಷನ್ಗೆ, ನಿಮ್ಗೇನೋ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದ್ದಾರೆ.
Sir, Mysuru drug sir.
ನೋಡಪ್ಪ, ಸತ್ತವರು ಓಟ್
ಇಲ್ಲ, ನಂಗೆ ಇನ್ನೂ ಮಾಹಿತಿ ಬಂದಿಲ್ಲ.
ಅಲ್ಲ, ನ್ಯೂಸ್ ಪೇಪರ್ ಅಲ್ಲಿ ಇತ್ತು ಸರ್.
ಹಾಕಿದ್ರೆ, ಈಗ ಒಂದು ವೇಳೆ ಸತ್ತವ್ರ ಕೈಲಿ ಓಟ್ ಹಾಕ್ಸಿದ್ರೆ ಯಾರು ಜವಾಬ್ದಾರರು ಅದಕ್ಕೆ?
ನನಗಿನ್ನ ಬಂದಿಲ್ಲ.
ಯಾರ್ರೀ ಜವಾಬ್ದಾರರು? Election commission is responsible. ಸತ್ತವ್ರನ್ನೆಲ್ಲ ಯಾಕೆ ಬಿಟ್ಟರು ಎಲೆಕ್ಷನ್ ಮಾಡೋಕ್ಕೆ, ವೋಟ್ ಮಾಡೋಕ್ಕೆ?
ಅವಾಗ ಪೀಟರ್ ಇದ್ರು ಅಂತ ಸರ್, ಚುನಾವಣಾ ವೀಕ್ಷಕ ಪೀಟರ್ ಇದ್ರು, ಅದರಿಂದ ಗೆದ್ದಿದ್ದಾರೆ ಅಂತ ಬಿಜೆಪಿ ಹೇಳಿದ್ದಾರೆ.
ನಡಿಯಪ್ಪ.
ಪೀಟರ್ ಇಲ್ಲದೆ ಹೋಗಿದ್ರೆ ನಾನು ಸೋಲ್ಸ್ಬಿಡ್ತಿದ್ರು ಇವರು.
ಅಲ್ಲ ಸರ್.
ಸರ್.